Karnataka ಮೂಲದ ಕ್ರಿಕೆಟರ್ ರಾಬಿನ್ ಉತ್ತಪ್ಪ ಅವರು ಪಾಡ್ಕಾಸ್ಟ್ ಒಂದರಲ್ಲಿ ಭಾರತದಿಂದ ದುಬೈಗೆ ಶಿಫ್ಟ್ ಆಗಿರುವ ಬಗ್ಗೆ ನೀಡಿರುವ ಹೇಳಿಕೆ ಇದೀಗ ನೆಟ್ಟಿಗರಿಂದ ಭಾರಿ ಟೀಕೆಗೆ ಗುರಿಯಾಗಿದೆ. ಹೌದು ಸ್ನೇಹಿತರೆ, ರಾಬಿನ್ ಉತ್ತಪ್ಪ ಅವರು ಟೀಮ್ ಇಂಡಿಯಾ ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ವಿಜೇತ ತಂಡದ ಸದಸ್ಯರು ಆಗಿದ್ದರು. ಈಗಲೂ ಹಲವು ಲೀಗ್ ಪಂದ್ಯಗಳಲ್ಲಿ ಆಡುತ್ತಲಿದ್ದಾರೆ. ಆದರೆ ಪ್ರಸ್ತುತ ಅವರು ಭಾರತ ಬಿಟ್ಟು ದುಬೈಗೆ ಫ್ಯಾಮಿಲಿ ಸಮೇತ ಶಿಫ್ಟ್ ಆಗಿದ್ದಾರಂತೆ. ಸ್ನೇಹಿತರೆ, ಇದರ ಬಗ್ಗೆ ಅವರು ಪಾಡ್ಕಾಸ್ಟ್ ಒಂದರಲ್ಲಿ ಮಾತನಾಡಿದ್ದಾರೆ. ಭಾರತ ಬಿಟ್ಟು ದುಬೈನಲ್ಲಿ ಶಿಫ್ಟ್ ಆಗಿದ್ದು ಯಾಕೆ ಎಂದು ಕಾರಣವನ್ನು ನೀಡಿದ್ದಾರೆ. ಅವರು ನೀಡಿದ ಕಾರಣ ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ನಿಮಗೆ ದುಡ್ಡು ಮಾಡಲು ಮಾತ್ರ ಭಾರತ ಬೇಕು, ನೆಲೆಸಲು ವಿದೇಶ ಆಗಬೇಕೆಂದು ಟೀಕಾ ಪ್ರಹಾರ ನಡೆಸುತ್ತಿದ್ದಾರೆ. ಭಾರತ ಬಿಟ್ಟು ದುಬೈನಲ್ಲಿ ನೆಲೆಸಲು ಕಾರಣ ಕೇಳಿದಾಗ ಉತ್ತಪ್ಪ ಅವರು ಇಲ್ಲಿನ ಟ್ರಾಫಿಕ್ ಕಾರಣದಿಂದ ದುಬೈಗೆ ಶಿಫ್ಟ್ ಆಗಬೇಕಾಯಿತೆಂದಿದ್ದಾರೆ. ನನ್ನ ಮಕ್ಕಳು ಇಲ್ಲಿನ ಟ್ರಾಫಿಕ್ನಲ್ಲೇ ತಮ್ಮ ಅಮೂಲ್ಯ ಸಮಯ ವ್ಯರ್ಥ ಮಾಡುವುದು ಬೇಡ ಎನಿಸಿತು. ಈ ಹಿಂದೆ ನನ್ನ ಮಗಳ ಅನಾರೋಗ್ಯಕ್ಕೀಡಾದಾಗ ಅವಳಿಗೆ ವೈದ್ಯರ ಬಳಿ ಹೋಗಲು ಮೂರರಿಂದ ನಾಲ್ಕು ಕಿಲೋಮೀಟರ್ ದೂರ ಡ್ರೈವ್ ಮಾಡಲು ಟ್ರಾಫಿಕ್ನಲ್ಲಿ ನಾಲ್ಕು ಗಂಟೆ ಕಳೆದಿದ್ದೆ. ಹೊರಗಡೆ ಹೋಗುವಾಗ ಟ್ರಾಫಿಕ್ನಿಂದಾಗಿಯೇ ನನ್ನ ಮಕ್ಕಳಿಗೆ ಹಸಿವಾಗುವುದು ಬೇಡ ಎಂದು ಹಾಲು, ಆಹಾರ ತೆಗೆದುಕೊಂಡು ಹೋಗುತ್ತಿದ್ದೆ. ಇಂತಹ ವಾತಾವರಣದಲ್ಲಿ ಮಕ್ಕಳು ಬೆಳೆಯುವುದು ಬೇಡ ಎಂದು ದುಬೈ ಶಿಫ್ಟ್ ಆಗಲು ತೀರ್ಮಾನಿಸಿದೆವೆಂದಿದ್ದಾರೆ. ಅವರ ಈ ಹೇಳಿಕೆ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸ್ನೇಹಿತರೆ, ರಾಬಿನ್ ಉತ್ತಪ್ಪ ಅವರು ಹೇಳಿರುವ ಕಾರಣಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂಬುದು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.